ನಾವಿವತ್ತು ಫಾರ್ the first time ನೀಲಗುಂದಕ್ಕೆ ಹೋಗ್ತಾ ಇದ್ದೀವಿ. ನೀಲಗುಂದದಲ್ಲಿ ಅತ್ಯದ್ಭುತವಾದಂತಹ ಭೀಮೇಶ್ವರ ದೇವಸ್ಥಾನ ಇದೆ. ಹಾಗೆ ಪಕ್ಕದಲ್ಲಿ ಸುಂದರವಾದಂತಹ ನೀಲಗುಂದ ಬೆಟ್ಟ ಕೂಡ ಇದೆ. ಬೆಟ್ಟದಲ್ಲಿ ವಿಶೇಷತೆ ಏನಂದ್ರೆ ತಿಮ್ಮಪ್ಪನ ದೇವಸ್ಥಾನ ಇದೆ. ಇವತ್ತು ನಾವು ನೀಲಗುಂದ ಬೆಟ್ಟ ಹಾಗೆ ಭೀಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡೋಣ ಬನ್ನಿ.
ದೇವರ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಎರಡು ತಿಂಗಳಾಯಿತು ವೀಡಿಯೋನೇ ಹಾಕಿಲ್ಲ. ಈ ಎರಡು ತಿಂಗಳಲ್ಲಿ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬಂದಿತ್ತು ಗುರು. ಬೆಂಗಳೂರಿನಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ ಒಂದು ಹತ್ತು ಜನ ನನ್ನ ಸುತ್ತ ನಿಂತ್ಕೊಂಡ್ರು. ನಿಂತ್ಕೊಂಡು ನಾನು ಯೂಸ್ ಮಾಡ್ತೀನಲ್ಲ ಮೈಕು, ಆ ಮೈಕ್ನ ಕಿತ್ಕೊಂಡು ಒಡೆದಾಕ್ಬಿಟ್ರು. ಸೊ ಸದ್ಯಕ್ಕೆ ಕ್ಯಾಮ್ರಾ ಏನೂ ಆಗಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ ಮೈಕ್ನ ನಾನು ತೊಗೊಂಡಿದ್ರೆ ಬೇಜಾರಾಗ್ತಿದ್ದಿಲ್ಲ, ನಮ್ಮಮ್ಮ ಕೊಡಿಸಿದ್ರು. ಬಟ್ ಸಿಕ್ಕಾಪಟ್ಟೆ ಬೇಜಾರಾಯಿತು. ಈಗ ಎರಡು ತಿಂಗಳಲ್ಲಿ ಮತ್ತೆ ಕಡಿಮೆ ರೇಟಿನ ಮೈಕ್ ತೊಗೊಂಡಿದ್ದೀನಿ. ಈಗ ಇನ್ಮೇಲಿಂದಾದರೂ ಆ್ಯಕ್ಟಿವ್ ಆಗಿ ವೀಡಿಯೋ ಬಿಡ್ತೀನಿ. ಯಾಕಂದರೆ ಆವಾಗಿಂದನೇ ಬಿಡ್ತಿದ್ದೆ. ಏನಾಯ್ತಂದರೆ ಅದು ಮೈಕ್ ಒಂದು ಈ ಥರ ಆಯ್ತಲ್ಲ, ಹಂಗಾಗಿ ನಾನು ಮತ್ತೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ಮೇಲಿಂದ ನಿಮಗೆಲ್ಲ ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಓ ಏನು ಇಷ್ಟೊತ್ತಾದ್ರೂ ಒಂದು ಗಾಡಿ ಇಲ್ಲ, ಬಸ್ ಇಲ್ಲ, ಎಲ್ಲ ಡಬಲ್ ಡಬಲ್ ರೇಟ್ ಆಗ್ತವೆ. ಫೈನಲ್ ಒಬ್ಬರು ಗ್ಯಾಪ್ ಕೊಟ್ಟು ಸೆಕೆಂಡು ಏಳು ಗಂಟೆ ಹತ್ತೊಂಬತ್ತು ನಿಮಿಷ ಆಗೈತೆ ಟೈಮ್ ಈಗ. ಹ್ಞೂ ನಾವಿನ್ನ ನೀಲ್ಗುಂದಕ್ಕೆ ಹೋಗೋಷ್ಟೊಳಗೆ ನಾವು ಒಂದೂವರೆ ತಾಸು ಅಂತಾರು ಬೇಕು. ಇಲ್ಲಿ ನೋಡಿ ಒಂದು ಗಾಡಿನ ಬರ್ತಾ ಇಲ್ಲ ಗುರು, ಅದೇ ಬೇಜಾರು. ಅಣ್ಣ ಯಾರ್ಯಾರು ಒಂದು ಸಿಕ್ಕಾಪಟ್ಟೆ ಮಳೆ ಮೋಡಾಗಿದೆ, ಮಳೆ ಬರ್ತಿದೆ.
ಆಮೇಲೆ ಮಾಡೋಣ ಬಿಡು.
ಹಾಂ, ಅವ್ರು ನಿಮ್ಮೂರಾರಾ?
ಹ್ಞೂ,
ಹೋಗಿದ್ದ ಇಲ್ಲ, ನೀನು ಅಲ್ಲಿ ಹೋಗ್ಬಿಡ.
ಇಲ್ಲಿ ಮೇಲ್ ಕಾಣ್ತಿರೋದು ತಿಮ್ಮಪ್ಪನ ದೇವಸ್ಥಾನ. ಏನೇ ಜಾತ್ರೆನೇ ಇದು? ಇಷ್ಟಕ್ಕೊಂದು ಜನ ಇದ್ದಾರೆ.
ಏ ಸಂತೆ ಇವತ್ತು, ಸಂತೆ ಸಂತೆ ಇಲ್ಲಿ ಐತಲ್ಲ, ಆ ಕಡೆ ಆ ಕಡೆ ಬರ್ತೈತಿ ಹಿಂಗೆ ಮೇಲ್ಗಡೆ ಮೆಟ್ಲೆ ಅದು ಹತ್ಕೊಂಡು ಹೋಗ್ಬೋದು.
ಓ ಸರಿ. ಹಾಂ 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 ಹಾಂ
ಏನು
ಎಲ್ಲಿಗೆ ಹೋಗ್ಬೇಕು ನೀವು?
ಇದೇ ಊರನಾ? ಮತ್ತೆ ಈಗ ಹರಪನಹಳ್ಳಿಗೆ ಹೋಗ್ಬೇಕಾ?
ಹಾಂ, ಓ, ನನ್ನ ಬಿಡೋಕ್ಕೋಸ್ಕರ ನೀವು, ನಾನೇನೋ ಇಲ್ಲೇ ಹೋಗ್ತಿದ್ದೀರಾ ಅನ್ಕೊಂಡೆ ನಾನು.
ಈಗ ಮತ್ತೆ ಈಗ ವಾಪಸ್ ಹೋಗ್ತೀನಿ. ಇರ್ಲಿ ಇರ್ಲಿ ತಗೋ. ಇದೇ ಊರ, ಮತ್ತೆ ಆಮೇಲೆ ಹತ್ತುವರೆಯಿಂದ ಹೋಗ್ತೀನಿ.
ಓಕೆ ದೇವರು, ನಾವೀಗ ನೀಲ್ಗುಂದಲ್ಲಿದ್ದೀವಿ.
ಹಾಂ ಹ್ಞೂ ಆಯ್ತು ಆಯ್ತು.
Thanks uncle. ಈ ದೇವಸ್ಥಾನ ಸಿಕ್ಕಾಪಟ್ಟೆ ಜನಕ್ಕೆ ಗೊತ್ತಿದ್ದಿಲ್ಲ, ಆದ್ರೆ ಈಗೂ ಕೂಡ ಗೊತ್ತಿಲ್ಲ. ಈಗ ಕರ್ನಾಟಕದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರ್ಬೋದು ಅನ್ಕೊಂತೀನಿ ನನ್ನ ಪ್ರಕಾರ. ಈ ದೇವಸ್ಥಾನ ಇತ್ತೀಚೆಗೆ ಮೂವತ್ತು ವರ್ಷದಿಂದ ಆ ಈ ಸಿಟಿ ಯಾವ ಥರ ಡೆವಲಪ್ಮೆಂಟ್ ಆಗ್ತಿದೆ ಅದೇ ರೀತಿ ಜನಗಳಿಗೆ ಗೊತ್ತಾಗ್ತಿದೆ. ಅದು ಬಿಟ್ಟರೆ ಅಂದ್ರೆ ಮೂವತ್ತು ವರ್ಷದಿಂದ ನೈಂಟಿ ಪರ್ಸೆಂಟ್ ಜನಕ್ಕೆ ಕರ್ನಾಟಕದಲ್ಲಿ ಗೊತ್ತಿದ್ದಿಲ್ಲ. ಹಂಗೆ ಹೈಡನ್ ಪ್ಲೇಸ್ ಅನ್ಬೋದು, ಆ ಥರ ಇತ್ತಿದು. ಗುರು ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದೇ ಹೆಚ್ಚು. ಒಳಗಡೆ ಎಲ್ಲ ಮಾಡೋಂಗಿಲ್ಲ ಅಂದರು. ಆದರೂ ನಾನು ಹೆಂಗಿಗೂ ರಿಕ್ವೆಸ್ಟ್ ಮಾಡಿ ಕೇಳಿದ್ದೀನಿ. ಬಟ್ ಒಳಗಡೆ ಎಲ್ಲ ನಿಮ್ಗೆ ತೋರಿಸ್ತೀನಿ, ಆದಷ್ಟು ಬೇಗ ಇದು ಕವರ್ ಮಾಡ್ತೀನಿ, ಬನ್ನಿ. ಹೇಳ್ಬೇಕಂದ್ರೆ ಈ ದೇವಸ್ಥಾನ ಹನ್ನೊಂದನೇ ಶತಮಾನದಲ್ಲಿ ಕಟ್ತಾರೆ. ಈ ದೇವಸ್ಥಾನದಲ್ಲಿ ಚಿಕ್ಕ ಚಿಕ್ಕ ಮೂರ್ತಿ ಮಾಡಿದ್ದಾರೆ, ಅದಂತೂ ನೋಡೋಕೆ ಸಿಕ್ಕಾಪಟ್ಟೆ ಅದ್ಭುತವಾಗಿರುತ್ತೆ ಆ ಶಿಲೆಗಳು. ಫ್ರಂಟ್ನಲ್ಲಿ ನೀವು ನೋಡಿದ್ರೆ ಅಂದರೆ ಶ್ರೀರಾಮ ಕಾಣಿಸ್ತಾರೆ. ಶ್ರೀರಾಮನ ಪಕ್ಕ ಲಕ್ಷ್ಮಣ, ಸೀತೆ, ಆಂಜನೇಯ. ಮೋಸ್ಟ್ಲಿ ಆಂಜನೇಯ ಈ ಕಡೆ ಕೂರಿಸಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಈ ಕಡೆ ಹಾಕಿದ್ದಾರೆ ನೋಡಿ. ಈ ಕಡೆಯಿಂದ ಬಾಲ ಈ ಕಡೆ ಕಾಣಿಸ್ತಿದೆ. ಬಟ್ ತುಂಬಾ ಜನಕ್ಕೆ ಗೊತ್ತಿಲ್ಲ. ತುಂಬಾ ಅಂದ್ರೆ ಇಲ್ಲಿ ಬರೋರು ಹೋಗೋರು ಯಾರ್ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಬಂದ್ರೆ ಅಂದ್ರೆ ನೀವು ನೋಡ್ಕೊಂಡು ಹೋಗಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋ ಕೊಟ್ಟಿಲ್ಲ, ಬಟ್ ಫೋಟೋ ತಕ್ಕೊಳಕ್ಕೆ ಹೇಳಿದ್ದಾರೆ. ಎಲ್ಲ ಶಿವನ ದರ್ಶನ ಮಾಡ್ಕೊಳ್ಳಿ.
ದೇವರ ಭೀಮೇಶ್ವರ ದೇವಸ್ಥಾನ ನೋಡಿದ್ರಿ. ಇವಾಗ ಬೆಟ್ಟ ಇದೆ ಅಲ್ಲಿ, ತಿಮ್ಮಪ್ಪನ ಬೆಟ್ಟ ಅಂತಾರೆ, ತಿರುಪತಿ ಬೆಟ್ಟ, ಅದು ತಿರುಪತಿ ಬೆಟ್ಟ. ಈಗ ನಾವು ಹತ್ತಿರೋದು ತಿಮ್ಮಪ್ಪನ ಬೆಟ್ಟ. ತಿಮ್ಮಪ್ಪನ ಬೆಟ್ಟ ಹತ್ತನ ಬನ್ನಿ ಈಗ.
ದೇವರ ಈ ಬೆಟ್ಟ ಹತ್ತೋದು ಸಿಕ್ಕಾಪಟ್ಟೆ ಕಷ್ಟ, ಆದರೆ ಏನು ಮಾಡೋದು, ಬೆಟ್ಟ ಹತ್ತೋದ್ರಲ್ಲಿರೋ ಮಜಾ ಬೇರೆನೆ. ಸಿಕ್ಕಾಪಟ್ಟೆ ಮಜಾ ಇರುತ್ತೆ ಬೆಟ್ಟ ಹತ್ತೋದ್ರಲ್ಲಿ. ಈಗ ಬೆಟ್ಟ ಹತ್ತೋಣ ಬನ್ನಿ. ಒಪ್ಪಪ್ಪ ಸ್ಲಿಪ್ ಆಗುತ್ತೆ, ಸುತ್ತ ಯಾರ್ಯಾರು ಇಲ್ಲ. ಬನ್ನಿ ಬನ್ನಿ ಗುರು. ಒಪ್ಪಪ್ಪ ಬೆಟ್ಟ ಹೆಂಗಿದೆನೋ ಏನೋ, ಒಂದು ದಾರಿ ಇಲ್ಲ ಬೆಟ್ಟಕ್ಕೆ, ಸ್ಟ್ರೈಟಾಗಿ ಹೋಗ್ಬೇಕು. ಆಹಾ, ಏನು ಗಾಳಿ ಗುರು, ಮರ ನೋಡಿ ಯಾವ ಥರ ಅಲ್ಲಾಡ್ತಿದೆ. ಇದಕ್ಕೊಂದು ರೂಟ್ ಇದ್ದರೆ ಚೆನ್ನಾಗಿರೋದು, ಬಟ್ ಈ ಥರ ಮರಗಳಿದ್ದಾವೆ. ಆ ಕಡೆ ಯಾವುದೋ ದಾರಿ ಇದ್ದಂಗಿದೆ, ಆ ಕಡೆಯಿಂದ ಹೋಗ್ಬೋದಾ? ಓ,
ಕಾಲು ನೋಡಿ ಇಡ್ಬೇಕು ನೀವು, ಸ್ಲಿಪ್ ಆದ್ರೆ ಅಂದರೆ ಯಾವ್ದಾರು ಕಾಲು ಮೇಲೆ ಇಟ್ರಂದ್ರೆ ಸೀದಾ ಕೆಳಗೆ ಹೋಗ್ಬಿಡ್ತೀರ. ಹಾಗಾಗಿ ನೋಡ್ಕೊಂಡು ಕಾಲಿಡ್ಬೇಕಷ್ಟೆ. ಆಹಾ, ಇಲ್ಲೇನೋ ಇದೆ, ಸಮಥಿಂಗ್ ಸಮಥಿಂಗ್, ಏನು ನೋಡೋಣ ಬನ್ನಿ. ಓ, ಯಾವುದೋ ಸಣ್ಣ ಬಾವಿ ಇದೆ. ನಾವು ಆ ಕಡೆಯಿಂದ ಬಂದಿದ್ರೆ ಆಗೋಗೋದು, ಇಲ್ಲಿಂದ ಸ್ಟ್ರೈಟ್ ದಾರಿ ಇದೆ, ಇಲ್ಲಿಂದ ಬಂದಿದ್ರೆ ಆಗೋಗ್ಬಿಡೋದು. ಮತ್ತೆ ಇಲ್ಲಿಂದ ಹೆಂಗೆ ಹೋಗೋದು? ಯಪ್ಪ ದೇವರೇ, ಎಂತ ಗುರು ಇದೆ, ಎಂತ ಮಾಡೋದು? ಒಬ್ಬರು ಇಲ್ಲ ಗುರು ಸುತ್ತ, ನಾನೊಬ್ಬನೇ ಇರೋದಿಲ್ಲಿ. ಬಿಸಿಲು ಬಂತು, ಬಿಸಿಲು ಬಂತು, ಬಿಸಿಲು ಬಂತು.
ನೀವೇನಾದರೂ ಬೆಟ್ಟ ಹತ್ಬೇಕಂತ ಏನಾದ್ರು ಬಂದರೆ ಅಂದರೆ ಬೆಟ್ಟ ಯಾವುದೇ ಬೆಟ್ಟ ಆಗಲಿ, ಹಾಂ ಶೂ ಹಾಕ್ಕೊಳ್ಳಿ. ಮೇನಾಗಿ ಶೂ ಹಾಕೊಂಡ್ರೆ ಅಂದರೆ ಸ್ಲಿಪ್ ಆಗೋದಿಲ್ಲ. ಹಂಗೆ ಹಾಗಾಗಿ ಸ್ಲಿಪ್ ಆಗುತ್ತೆ, ಬಟ್ ಅಷ್ಟು ಸ್ಲಿಪ್ ಆಗೋದಿಲ್ಲ. ಶೂ ಹಾಕೊಂಡಷ್ಟು ಬೆಸ್ಟ್ ನಮಗೆ, ಯಾಕಂದರೆ ಶೂ ಜಾರೋದಿಲ್ಲ ಅಲ್ವಾ. ಹಾಗಾಗಿ ಶೂ ಹಾಕ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಇದಾಗ್ತಿದೆ ಇವಾಗ ಬೆಟ್ಟ ಹತ್ತೋದೇ ಹಾಗೆ ಅಲ್ವಾ. ಬೆಟ್ಟ ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಯಾರಿಗೇ ಆಗಲಿ ಸುಸ್ತಾಗುತ್ತೆ. ಯಪ್ಪ, ಅದು ಇದರಲ್ಲಿ ಹತ್ತದ್ರಲ್ಲಿ ಮಜಾನೇ ಬೇರೆ ಬಿಡು ಗುರು. ನಾವಿಲ್ಲಿ ಮೇಲೆ ನಿಂತ್ಕೊಂಡು ನೋಡಿದರೆ ಇಲ್ಲಿರುವಂಥ ಹೊಲ ಆಗಲಿ ಗದ್ದೆ ಆಗಲಿ ಸಿಟಿ ಊರು ಊರೆಲ್ಲ ಇಲ್ಲಿಂದಾನೇ ಕಾಣಿಸುತ್ತೆ ಮೇಲಿಂದ ಫುಲ್ಲು. ನಾವು ಬರಬೇಕಾದ್ರೆ ಹೆಂಗೆ ಬಂದ್ವು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆಹಾ, ಏನು ಗಾಳಿ ಗುರು. ಒಳಗಡೆಯಿಂದ ಗೇಟ್ ಹಾಕಿದ್ದಾರೆ, ಬಟ್ ಅದ್ರ ಗೇಟು ನೋಡೋಣ, ಚೆಕ್ ಮಾಡೋಣ. ನಾನು ವಿಡಿಯೋ ಮಾಡ್ತಿರೋದ್ರಲ್ಲಿ ದೇವರು ಕಾಣಿಸ್ತಿದ್ದಾನೆ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತಿಮ್ಮಪ್ಪನ ದರ್ಶನ ಮಾಡ್ಕೊಳ್ಳಿ ಎಲ್ಲ.
ದೇವರು ಎರಡು ತಿಂಗಳು ಗ್ಯಾಪ್ ಆಗಿರೋದ್ರಿಂದ ವಿಡಿಯೋ ಎಂಡಿಂಗ್ ಮಾಡೋದೇ ಮರ್ತೋಗಿದ್ದೆ. ಸೊ ಈಗ ಎಂಡಿಂಗ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.